ನಿಮ್ಗೆ ಯಾವ ಭಾಷೆ ಬರ್ತದೆ ಮಾತಾಡಿ.
ಯಾಕಂದ್ರೆ ಸರ್ ಸರಿ ಮಾ ಕನ್ನಡ ಬರಂಗಿಲ್ಲ, ನಾ ಟ್ರೈ ಮಾಡ್ತೇವೆ.
ಅವ್ರ ಪಾಪ ಗೊತ್ತಿಲ್ಲ. ಆಯ್ತು,
ನಮ್ಮ ಖಾನಾಪುರ ತಾಲೂಕ ಅದ, ಖಾನಾಪುರ್ ಅಂದ್ರೆ ಒಂದು ಸೈಡ್ ಗೋವಾ ಸೀಮಾ ಬರ್ತದೆ ಮತ್ತು ಮಹಾರಾಷ್ಟ್ರ. ಅದ ಕಾರಣ ಇಲ್ಲೇ ಮರಾಠಿ ಕೊಂಕಣಿ ಜಾಸ್ತ. ನಾ ಯಾವಾಗ ಮತದಾನ
ಮಾತಾಡಿ, don't worry, ಹೆದರಬೇಡಿ, ಮಾತಾಡಿ.
ಹಾಂ जेव्हा आम्ही मतदान मागायला जातो तेव्हा सगळे हे लीडर मराठीमध्ये बोलतात, त्यावेळेला आपणाला मराठी पाहिजे.
ಓಕೆ,
ಅಧ್ಯಕ್ಷರೇ,
ಅದ ಅದ ಕಾರಣ
ಇಲ್ಲಿ ಅದೇ ಅದೇ ಇಲ್ಲಿ ಇರೋದು. ನೀವು ಅದಕ್ಕೆ ಭಾಷೆಗೆ ಮಾತಾಡ್ಲಿಕ್ಕೆ ಕೊಟ್ರೆ ಸರಿ ಆಗಲ್ಲ.
ಇಲ್ಲ, ಅವರಿಗೆ ಆದಷ್ಟು ಕನ್ನಡದಲ್ಲಿ ಮಾತಾಡಿ.
ಅವ್ರು ಕನ್ನಡ ಮಾತಾಡ್ಲಿ, ಇಂಗ್ಲಿಷ್ ಮಾತಾಡ್ಲಿ ಬೇಕಾದ್ರೆ.
ಅದ ಅದ
ನೋಡಿ, ಒಂದು
ಇಲ್ಲಿ ಬೆಳಗಾಂದಲ್ಲಿ ಇರೋದು ಅದೇ
ಕಾರಣ
ಆದಷ್ಟು ಆಯ್ತು ಹೌದು, ನೀವು
ಗಲಾಟೆ.
ಸರ
ಹಿರಿಯರಿದ್ದೀರಿ, ಅವ್ರ ಸದಸ್ಯರು ಮಾತಾಡಬೇಕು. ಕನ್ನಡ ಅಷ್ಟು ಬರುವುದಿಲ್ಲ, ಎಷ್ಟು ಕನ್ನಡ ಅಷ್ಟು ಕನ್ನಡದಲ್ಲಿ ಮಾತಾಡಿ.
ಕನ್ನಡ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ ಸರ್. ಸರ್ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ನಮ್ಮ ಜೊತೆಗೆ
ಸರ
ಏ ಹೌದಾ?
ಮಾತಾಡೋದನ್ನ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಅಗ್ರಿ ವ್ಯಾಕರಣ ಪ್ರಕಾರ ಮಾತಾಡ್ತಾರೆ.
ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಮರಾಠಿ ಇದ್ದ ಮೇಲೆ
ಇಲ್ಲಿ ಶುರು ಮಾಡ್ಯಾರ ಮತ್ತೆ ಇವ್ ಬಂದ.
ಹಾ,
ಮೂರ್ನೂರ ಹದಿನಾಲ್ಕು ಶಾಲೆ ಶಾಲೆ ಇದ್ದಾರೆ ಇಲ್ಲಿ.
ಕರೆಕ್ಟ್ ಹೇಳಿ.
Two hundred six Marathi school ಅದಾರೆ ಇಲ್ಲೇ, ಕಲಿತಾರೆ ಎಲ್ಲ ಮರಾಠಿ.
ಓಕೆ, ಆಯಿತು,
ಮತ್ತು ಥರ್ಡ್ ಲ್ಯಾಂಗ್ವೇಜ್ ಅದು ಥರ್ಡ್ ಲ್ಯಾಂಗ್ವೇಜ್ ಒಂದು ಸಬ್ಜೆಕ್ಟ್ ಇದೆ.
ಓಕೆ,
ಎಲ್ಲರಿಗೆ ಕನ್ನಡ ಅಭಿಮಾನ ಅದಾರೆ ಸರ್.
ಕರೆಕ್ಟ್,
ಯಾಕೆ ನೀವು ಅಂಗನವಾಡಿ ಟೀಚರ್ಗೆ ಕಂಡೀಷನ್ ಹಾಕಿದ್ರಿ? ಅದ ಹೇಳಬೇಕು ಸೌದಿ ಸಾಹೇಬ್.
ಓಕೆ, ಆಯ್ತು, ಮಾತಾಡಿ.
ಯಾಕೆ ಕಂಡೀಷನ್? ज्या गावामध्ये मराठी आहे तिथं मराठी लहान मुलांना शिकवायला पाहिजे ಅಂಗನವಾಡಿ ಟೀಚರ್ಸ್.
ಓಕೆ,
ಇದ್ರೆ ಇಲ್ಲೇ ಕನ್ನಡ ಟೀಚರ್ ಹೋಗಿದ್ರೆ ಹೆಂಗ ಇವರು ಕಲಿತಾರೆ?
ಕನ್ನಡ ಟೀಚರ್ ಹೋಗ್ಬೇಕಂತ ಹೇಳುದು ನೀವು,
ಕನ್ನಡ ಟೀಚರ್ ಸಿಗಂಗಿಲ್ಲ ಸರ್ ಇಲ್ಲೇ.
ಅಲ್ಲಿ ಕನ್ನಡ ಟೀಚರ್ ಹಾಕ್ಬೇಕಂತ ತಾವು ಹೇಳ್ತೀರಿ.
ಮರಾಠಿ ಟೀಚರ್ ಹಾಕಬೇಕು ಇಲ್ಲೇ, ಮರಾಠಿ ಸ್ಕೂಲ್ಗೆ ಮರಾಠಿ ಟೀಚರ್ ಹಾಕಬೇಕು, ಅದ ಒಂದು.
ಓಕೆ ಓಕೆ, ಆಯಿತು,
ಮತ್ತು ಈಗ ಹುಬ್ಬಳ್ಳಿ ಧಾರವಾಡ ನಲ್ಲಿ ನೀರು ನಮ್ಮ ತಾಲೂಕಾದಿಂದ ತಗೊಂಡು ಹೋಗ್ತಾರೆ ಈಗ.
ಓಕೆ,
ಇಲ್ಲೇ ಒಂದು ನೀರು ಕುಡಿಯುವ ನೀರಿಲ್ಲ ಇಲ್ಲೇ.
ಆಯಿತು
ಇವರು ಕೋನರೆಡ್ಡಿ ಸಾಹೇಬ್ ಹೇಳ್ತಾರೆ ಕಳಸಾ ಬಂಡೂರ ಜಲ್ದಿ ಆಗ್ಬೇಕು.
ಆಯಿತು
ಈಗ ನೀವು ಖಾನಾಪುರ್ಗೆ ನೀರು ಕೊಟ್ಟಿಲ್ಲ ಅಂದ್ರೆ ಯಾವಾಗ ಕಳಸಾ ಬಂಡೂರ ಆಗಂಗಿಲ್ಲ.
ಆಯಿತು, ಖಾನಾಪುರಕ್ಕೆ ನೀರು ಬೇಕೀಗ.
ಹಾ, ಅದ ಕಂಡೀಷನ್.
ಓಕೆ, ನೆಕ್ಸ್ಟ್.
ನಾ ಕನ್ನಡನಲ್ಲಿ ಮಾತಾಡ್ತೇವೆ. ಈ ಎಲ್ಲಾ ಫೆಸಿಲಿಟಿ ನೀವು ಎಲ್ಲಾ ತಾಲೂಕಾಗೆ ಕೊಡ್ತೀರಿ, ನಮ್ಮ ತಾಲೂಕಾ ಯಾಕ
ಆಯಿತು, ಇಲ್ಲಿ ಮಾತಾಡಿ, ನನ್ನನ್ನು ನೋಡಿ ನೀವು, ಶಾರ್ಟ್ ಸರ್ಕ್ಯೂಟ್ ಆಗ್ತದೆ, ಈ ಕಡೆ ನೋಡಿ.
ಇಲ್ಲ? ಈಗ ಭಾಷೆನಲ್ಲಿ ಇದು ರಾಜಕಾರಣ ಮಾಡ್ತಾರೆ.
ಆಯಿತು, ನೆಕ್ಸ್ಟ್. ಉತ್ತಮ,
ರಾಜಕಾರಣ ಅಂದ್ರೆ ಭಾಷೆನಲ್ಲಿ ಯಾಕೆ ಮಾಡ್ತೀರಿ?
ಆಯಿತು. ವಿಠಲ್ ಹಲಗೇಕರ್ ಚೆನ್ನಾಗಿ ಮಾತಾಡಿ, ಎರಡು ಪ್ರಶ್ನೆ ನಿಮ್ಮದು.
ಮತ್ತೆ ಸರ ಕಳಸಾ ಬಂಡೂರಪೇಕ್ಷ ಇಲ್ಲಿ ಕಾಟಗಾಳಿನಲ್ಲಿ ಒಂದು ದೊಡ್ಡ ಡ್ಯಾಮ್ ಆಗಬಹುದು ಈ ಜಲ್ದಿ.
ಓಕೆ ಓಕೆ
ಈಗ ಡ್ಯಾಮ್ ಮಾಡಿದ್ರ ಪುರಾ ನೀರು ನೀವು ತಗೊಂಡು ಹೋಗ್ತೀರಿ, ತಗೊಂಡು ಹೋಗ್ರಿ, ಡ್ಯಾಮ್ ಮಾಡ್ರಿ
ಓಕೆ, ಆಯ್ತು,
ಅಂತ ಹೇಳಿ ಆ, ಮಲಪ್ರಭಾ ನದಿತೂನ್ जेवढं पाणी जायलंय आतापर्यंत एकही लिफ्ट इरिगेशन लिफ्ट इरिगेशन योजना नाही सर.
ಓಕೆ, ಆಯ್ತು, ಸಲಹೆ ಕೊಟ್ಟಿದ್ದೀರಿ ತಾವು. ಆಯ್ತು ಆಯ್ತು
ಒಂದ ಲಿಫ್ಟ್ ಇರಿಗೇಷನ್ ಯೋಜನಾ ಇಲ್ಲ ಇಲ್ಲಿ, ನೀರಾವರಿ ಯೋಜನಾ ಇಲ್ಲ.
ಆಯ್ತು ಆಯ್ತು, ಹೇಳಿದ್ರಲ್ಲ, ಮೂರು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ದೀರಿ ಚೆನ್ನಾಗಿ.
ಅದ ಕಾರಣ ಮತ್ತ ರೋಡ್ ರೋಡ್ ಬಗ್ಗೆ ಸರ್, nine hundred kilometer road total total ಅದ ಸರ್ ಲೆಂತ್.
ಆಯ್ತು, Vittal ಆಗ್ಲಿಕ್ಕೆ ಸ ಆಯ್ತು ಆಯ್ತು,
ಒಂದ ರೋಡ್ ಸರಿ ಇಲ್ಲ.
ಓಕೆ. ಈಗ ನಿಮ್ಗೆ ಅಂಗನವಾಡಿ ಸಮಸ್ಯೆ, ನಿಮ್ಗೆ ಒಂದು ಕುಡಿಯೋ ನೀರಿನ ಸಮಸ್ಯೆ, ಮತ್ತೆ ನಿಮ್ಮ ರಸ್ತೆ ಸಮಸ್ಯೆ ಎಲ್ಲ ಕೂಡ ಅರ್ಥ ಆಯ್ತು.
ಮತ್ತ ಸರ್ ಮತ್ತೆ ಫಾರೆಸ್ಟ್ ಸಮಸ್ಯೆ ಅದ ಸರ್. ಭೀಮಗಡ ಅಭಯಾರಣ್ಯ ಮಾಡಿದ್ರಿ ಇಲ್ಲೇ.
ಓಕೆ, ಉತ್ತಮ ಸಲಹೆ ಕೊಟ್ಟಿದ್ದೆ.
ಇಲ್ಲೇ ಒಳಗ ಸಣ್ಣ ಸಣ್ಣ ಊರ ಅದಾರ ಸರ್, ಗವಾಳಿ ಕೊಂಗಳ ಅಂತ ಒಂದ್ ರೋಡ್ ಇಲ್ಲ.
ಆಯ್ತು ವಿಠಲ್, ಆಯ್ತು, ಈಗ ಆಯ್ತು
ಈ ಅಂಡಮಾನ್ ನಲ್ಲಿ ಇರ್ತಾರಲ್ಲ, ಈ ಪ್ರಕಾರ ಇರ್ತಾರ.
ಆಯ್ತು, ಈಗ ನೀವು ಉತ್ತಮವಾದ ಸಲಹೆ ಕೊಟ್ಟಿದ್ದೀರಿ.
ಈ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸಾಹೇಬ್ ಯಾವ ಟೈಮ್ ಪ್ರಚಾರಕ್ಕೆ ಹೋಗಿದ್ರಿ, ಆಶ್ವಾಸನ ಕೊಟ್ಟಿದ್ರಿ.
ನಿಂಗಮ್ಮ ಎಲ್ಲ ಕೆಲಸ ಚೆನ್ನಾಗಿ ಆಗ್ಬೇಕು.
ಈಗ ಇವರು ಈಗ ನಮ್ಗೆ ಇದು ಸರಿ ಮಾಡ್ಬೇಕು ಅಂತ ಹೇಳಿ.
ಓಕೆ, ನಿಮ್ ಆಯ್ತು, ನೀವು ಸದಸ್ಯರಿದ್ದೀರಿ, ನಿಮಗೆ ಮಾತಾಡೋದ ಹಕ್ಕಿದೆ, ನಾವು ಅದನ್ನು ಕೊಟ್ಟಿದ್ದೇನೆ. ನೀವು ಕನ್ನಡದಲ್ಲಿ ಬಹಳ ಚೆನ್ನಾಗಿ, ನಮ್ಗೆ ಸ್ವಲ್ಪ ಕಷ್ಟ ಆಗುವ ಚೆನ್ನಾಗಿ ತಾವು ಮಾತಾಡಿದ್ದೀರಿ. ಈಗ ನಿಮ್ಮೆಲ್ಲ ಕೆಲಸ ಆಗ್ಬೇಕಾದ್ರೆ ಜನವರಿ ನೀವು ಅಧಿವೇಶನ ಬರುವಾಗ ಕನ್ನಡದಲ್ಲಿ ಅದ್ಭುತವಾಗಿ ಭಾಷಣ ಮಾಡಬೇಕು ಇದರಲ್ಲಿ. ಆದ ಕಾರಣ ಎಲ್ಲ ಕೂಡ ಚೆನ್ನಾಗಿ ಆಗ್ತದೆ. ಮತ್ತು ಎಲ್ಲ ಸದಸ್ಯ ಲಕ್ಷ್ಮೀ ಸವದಿಗೆ ಹೇಳುದಿಷ್ಟೇ, ಕನ್ನಡ ಭಾಷೆ ಬೆಳಿಬೇಕಾದ್ರೆ ಇನ್ನೊಂದು ಭಾಷೆಯನ್ನು ದ್ವೇಷಿಸಬೇಡಿ, ಮಾತಾಡ್ಲೇಬಾರ್ದು ಅಂತ ಹೇಳ್ಬೇಡಿ.
ಸೌದಿ ಸಾಹೇಬ್ ಸರ್, ಸೌದಿ ಸಾಹೇಬ ಖಾನಾಪುರ್ಗೆ ಭೇಟ್ ಮಾಡಿ ಮರಾಠಿನಲ್ಲಿ ಮಾತಾಡ್ತಾರೆ ಇವ್ರು.
ಕನ್ನಡ ನಮ್ಮ ಒಂದು ಒಂದ್ ಆಯ್ತು, ಈಗ ಕೂತ್ಕೊಳ್ಳಿ.
ಯಾ
ಈಗ ನೀವು ನೀವು ಮಾತಾಡಿದ್ರಲ್ಲ, ಈಗ ಕೂತ್ಕೊಳ್ಳಿ. ಒಂದು ಭಾಷೆ ಬೆ ಅಲ್ಲಗಾರೆ ಬಿಟ್ಟ ಕೂತ್ಕೊಳ್ಳಿ ಅಮ್ಮೆ.
ಯಾವಾಗ ಬರ್ಲಿ ನೀವು ಮರಾಠಿನಲ್ಲಿ ಮಾತಾಡಬಾರ್ದು.
ಒಂದು ಭಾಷೆ ಬೆಳಗ್ಬೇಕಾದ್ರೆ ನಾ ಇನ್ನೊಂದು ಭಾಷೆಗೆ ಪ್ರೋತ್ಸಾಹ ಕೊಡ್ಬೇಕು.
ಅಲ್ಲ ಸರ್, ಲಕ್ಷ ಲಕ್ಷ್ಮಣ್ ಸವದಿ ಅವ್ರೇನು ಪೂರಾ ಮರಾಠಿ ಮಾತಾಡೋದು ಬಂದ್ ಮಾಡ್ಲಿ.
ಆದ ಕಾರಣ ಮಾನ್ಯ ಮುಖ್ಯಮಂತ್ರಿ ಉತ್ತರಿಸ್ತಾರೆ. ಹುಕ್ಕೇರಿಯವರು, ಹುಕ್ಕೇರಿ.